ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನೋಡಿ, ಇದು ನಮ್ಮದೇ ಗಿಡದಲ್ಲಾಗಿರುವಂತಹ ಜಾಜಿ ಗಿಡ ಆಯಿತಾ. ನನಗೆ ಡೈಲಿ ಸಂಜೆ ಟೈಮು ಇದು ಕೆಲಸ ಒಂದು, ಅಂದರೆ ಹೂವನ್ನ ಕಿತ್ಕೊಂಡು ಬಂದು ಕಟ್ಟೋದು. ನನಗೆ ಮೊದಲೇ ಹೂವು ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಆಯಿತಾ. ಇದನ್ನು ನಾನು ನಾರ್ಮಲಾಗಿ ಕಟ್ತಿಲ್ಲ. ಫಸ್ಟಿಗೆ ಒಂದು ಹೂವನ್ನ ಅಲ್ಲ, ಫಸ್ಟಿಗೆ ನಾರ್ಮಲಾಗಿ ನಾವು ಹೇಗೆ ಕಟ್ತೀವಿ ಆ ಕಟ್ಕೊಂಡು ಒಂದು ಮೇಲೆ ಒಂದು ಕೆಳಗಡೆ ಹಾಕ್ಕೊತ ಕಟ್ಕೊಂಡು ಬರೋದು. ಈ ಥರ ಕಟ್ಟಿದರೆ ಚೆನ್ನಾಗಿರುತ್ತೆ. ಮಂಗ್ಳೂರು ಕಡೆ ಜಾಜಿ ಮತ್ತು ಮಂಗ್ಳೂರು ಮಲ್ಲಿಗೆ ಎಲ್ಲ ಇದೇ ರೀತಿ ಕಟ್ಟೋದು. ನೋಡಿ, ಇದು ಸ್ವಲ್ಪ ವೀಡಿಯೋ ಅಷ್ಟು ನೀಟಾಗಿ ಬಂದಿಲ್ಲ ಸ್ಟಾರ್ಟಿಂಗು. ನಾವೇ ಬೆಳೆಸಿದ ಗಿಡದಲ್ಲಿ ಹೂವು ಕಿತ್ಕೊಂಡು ಮುಟ್ಕೊಳ್ಳೋದ್ರೆ ಎಷ್ಟು ಇಷ್ಟ ಅಲ್ವಾ, ಎಷ್ಟು ಚೆನ್ನಾಗಿರುತ್ತಲ್ಲ. ಇದು ಸೀಸನ್ ಇವಾಗ ಮಳೆಗಾಲದಲ್ಲೇ ಜಾಸ್ತಿ ಜಾಜಿ ಹೂ ಬಿಡುತ್ತೆ. ಈ ಜಾಜಿ ಬಂದು ತುಂಬ ದೊಡ್ಡದು ಅಂತಂದರೆ ಕಸಿ ಗಿಡ, ಇದರಲ್ಲೇ ಚಿಕ್ಕದು ಬರುತ್ತೆ. ಅದಂತೂ ತುಂಬ ಅಂದರೆ ತುಂಬ ಪರಿಮಳ. ಇದು ಕೂಡ ಪರಿಮಳ ಇದೆ, ಬಟ್ ಇದ್ರದ್ದು ಮೊಗ್ಗು ದೊಡ್ಡದು, ಅರಳಿದ್ರೆ ಕೂಡ ತುಂಬ ದೊಡ್ಡದಾಗಿ ಕಾಣಿಸುತ್ತೆ. ನನಗೆ ಎಷ್ಟು ಹೂವು ಇಷ್ಟನೋ ಅದು ಡಬಲ್ ನನ್ನ ಮಗ್ಳಿಗೆ ಇಷ್ಟ. ನನಗೆ ಹೂವು ಮುಟ್ಕೊಳ್ಳೋಕ್ಕೆ ಕೊಡಲ್ಲ, ಅವರೇ ಇಸ್ಕೊಂಡು ಮುಟ್ಕೊತಾರೆ. ಡೈಲಿ ಬೆಳಿಗ್ಗೆ ಎರಡು ಜಡೆ ಹಾಕ್ಕೊಂಡು ಹೂ ಮುಟ್ಕೊಳ್ಳೋದು ಇವಾಗ ಅವ್ರದ್ದು ಫೇವ್ರೇಟ್ ಒಂದು ಕೆಲಸ ಆಗಿಬಿಟ್ಟಿದೆ. ನೋಡಿ, ಕಟ್ಟೋದು ಗೊತ್ತಾಗ್ತಿದೆ ಅಂದ್ಕೊತೀನಿ. ಯಾರಿಗೆಲ್ಲ ಹೂಗಳಿಷ್ಟ ಅಂತ ಕಮೆಂಟ್ ಮಾಡಿ. ಈಗ ಮಲ್ಲೆ ಹೂವು ಕೂಡ ಸೀಸನ್ನು, ಬಟ್ ನಮ್ಮನೆ ಯಾಕೋ ಸ್ವಲ್ಪ ಸ್ವಲ್ಪ ಒಂದು ಎರಡು ಅಷ್ಟೇ ಆಗ್ತಿದೆ, ಇನ್ನೂ ಶುರು ಆಗಿಲ್ಲ ಹೂವಿದ್ದು. ನೆಕ್ಸ್ಟ್ ಇದಾದ ನಂತರ ನೆಕ್ಸ್ಟ್ ಅದು ಬರುತ್ತೆ. ನೋಡಿ, ಕಟ್ಟಿದಾಗ ಈ ಥರ ಕಾಣಿಸುತ್ತೆ ಆಯಿತಾ, ಒಳ್ಳೆ ಪಟಾಕಿ ಸರದ ಥರ ಕಾಣಿಸುತ್ತೆ. ಯಾರೆಲ್ಲ ಈ ಥರ ಕಟ್ತೀರಾ ಅಥವಾ ಬೇರೆ ಥರ ಕಟ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ನನ್ನ ಸಣ್ಣ ಪುಟ್ಟ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ, ಫೈನಲ್ ಆಗಿ ಕಟ್ಟಿದ ಮೇಲೆ ಇಷ್ಟು ಬಂತು, ಇಷ್ಟು ಹೂವು ಬಂತು. Thank you for watching. Love you all.